ಪ್ರಿಯರಾದವರೇ, ಇಂದಿನ ನಿರೀಕ್ಷೆಯ ವಾಕ್ಯ ಧ್ಯಾನ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರನ್ನು ಸ್ವಾಗತಿಸುವುದರಲ್ಲಿ ನಾನು ಬಹಳ ಸಂತೋಷ ಪಡ್ತೇನೆ. ಡಿಸೆಂಬರ್ ತಿಂಗಳಂದ್ರೇ ನಮಗೆ ಕೊಂಡಾಟ. ಅನೇಕ ಜಾಗಗಳಲ್ಲಿ ಕಾರ್ಯಕ್ರಮಗಳು, ಚರ್ಚ್ಗಳನ್ನು ನೋಡಬೇಕಾದ್ರೆ ವಿಶೇಷವಾದಂಥ ಸ್ಕಿಟ್ಗಳು, ಕ್ಯಾರಲ್ ಸಿಂಗಿಂಗು, ಈ ರೀತಿಯಾಗಿ ಎಲ್ಲೆಲ್ಲೂ ಕೂಡ ಕೊಂಡಾಟ, ಎಲ್ಲೆಲ್ಲೂ ಕೂಡ ಸಂಭ್ರಮಗಳು, ಎಲ್ಲೆಲ್ಲೂ ಕೂಡ ಸಂತೋಷದಿಂದ ದೇವರನ್ನು ಸ್ತುತಿಸಿ ಕೊಂಡಾಡುವಂಥ ದಿನಗಳು ಇದು. ಬರೀ ನಮ್ಮ ರಾಜ್ಯದಲ್ಲಲ್ಲ, ನಮ್ಮ ದೇಶದಲ್ಲಲ್ಲ, ಇಡೀ ಜಗತ್ತಿನಲ್ಲೇ ಕೊಂಡಾಡುವಂಥ ಒಂದೇ ಒಂದು ಹಬ್ಬ ಅದು ಯೇಸು ಕ್ರಿಸ್ತನ ಜನನ. ಇವತ್ತು ಕೂಡ ಯೇಸು ಕ್ರಿಸ್ತನ ಜನನದ ಬಗ್ಗೆ ನಾವು ಒಂದು ವಾಕ್ಯವನ್ನು ಧ್ಯಾನಿಸಿ ಅದು ನಮಗೆ ಹೇಗೆ ನಿರೀಕ್ಷೆಯನ್ನು ಕೊಡುತ್ತದೆ ಎಂಬುದಾಗಿ ನಾವು ನೋಡೋಣ. ನಮ್ಮ ಕರಗಳಲ್ಲಿ ಸತ್ಯವೇದ ಪುಸ್ತಕ ಇರುವುದಾದರೆ ಮತ್ತಾಯ ಬರೆದ ಸುವಾರ್ತೆ ಮೊದಲನೇ ಅಧ್ಯಾಯ ಅದರ ಇಪ್ಪತ್ತೊಂದನೇ ವಾಕ್ಯ, the book of Matthew chapter one verses twenty one. ಆಕೆಯು ಒಬ್ಬ ಮಗನನ್ನು ಹಡೆಯುವಳು, ನೀನು ಆತನಿಗೆ ಯೇಸು ಎಂದು ಹೆಸರಿಡಬೇಕು, ಯಾಕೆಂದರೆ ಆತನೇ ತನ್ನ ಜನರನ್ನು ಅವರ ಪಾಪಗಳಿಂದ ಬಿಡಿಸಿ ಕಾಯುವನು ಅಂದನು. ಪ್ರಿಯರಾದವರೇ, ಯೇಸು ಕ್ರಿಸ್ತನು ಯಾತಕ್ಕಾಗಿ ಈ ಲೋಕಕ್ಕೆ ಬಂದನು ಎಂಬುದರ ಅರ್ಥವನ್ನು ಈ ವಾಕ್ಯ ಬಹಳ ಸ್ಪಷ್ಟವಾಗಿ ಹೇಳ್ತದೆ. ಮರಿಯಳಿಗೆ ದೇವದೂತನು ಕಾಣಿಸಿಕೊಂಡು ಹೇಳುವಂಥ ಮಾತೇ ಇದಾಗಿದೆ. ನೀನು ಗರ್ಭವತಿ ಆಗ್ತೀಯ, ಒಂದು ಮಗುವನ್ನು ನೀನು ಹೆರ್ತೀಯ, ಅದು ಮಾತ್ರವಲ್ಲ ಆ ಮಗುಗೆ ಯೇಸು ಅಂತ ಹೆಸರನ್ನು ಕೊಡಬೇಕು. ಯಾಕೆ ಅಂತ ನೋಡಬೇಕಾದ್ರೆ ಯೇಸು ತನ್ನ ಜನರ ಪಾಪಗಳಿಂದ ಬಿಡಿಸಿ ಕಾಯುವನು. ಪ್ರಿಯರಾದವರೇ, ಇವತ್ತು ದೇವರು ನಮಗೆ ಕೊಡುವಂಥ ನಿರೀಕ್ಷೆಯ ವಾಕ್ಯ ಏನೆಂದರೆ, ಪಾಪ ಪರಿಹಾರಕ್ಕೆ ಒಂದು ದಾರಿ ಉಂಟು. ನಾವು ಅದಕ್ಕೆ ಹಣ ಖರ್ಚು ಮಾಡೋದು ಬೇಕಾಗಿಲ್ಲ, ಮಾಟ ಮಂತ್ರಗಳು ಮಾಡೋದು ಬೇಕಾಗಿಲ್ಲ, ಯಜ್ಞಗಳನ್ನು ಬಲಿಗಳನ್ನು ಸಮರ್ಪಿಸಬೇಕಾದದ್ದು ಬೇಕಾಗಿಲ್ಲ, ಅಥವಾ ಕೋಟಿಗಟ್ಟಲೆ ಹಣವನ್ನು ದೇವರಿಗೆ ಕೊಡಬೇಕಾದಂಥ ಅವಶ್ಯಕತೆ ಇಲ್ಲ, ಕಾಲ್ನಡೆಯಿಂದ ಅನೇಕ ಜಾಗಗಳಿಗೆ ಓಡಾಡಬೇಕಾದಂಥ ಅವಶ್ಯಕತೆಯೇ ಇಲ್ಲ. ಉಚಿತ, ಬಹಳ ಸುಲಭ. ಅದೇನಂತ ನೋಡಬೇಕಾದ್ರೆ ಯೇಸು ಕ್ರಿಸ್ತನೇ ನಮಗೆ ಪಾಪಗಳಿಂದ ಬಿಡಿಸಿ ನಮಗೆ ನಿತ್ಯ ಜೀವವನ್ನು ಕೊಡುವಂಥ ಒಂದೇ ದೇವರಾಗಿದ್ದಾನೆ. ಇವತ್ತೇನು ನಮಗೆ ನಿರೀಕ್ಷೆ, ಪಾಪದಿಂದ ಕ್ಷಮಾಪಣೆ ಒಂದು ಮಾರ್ಗ ಉಂಟು. ಅದಕ್ಕಾಗಿಯೇ ಯೇಸು ಕ್ರಿಸ್ತನು ಈ ಲೋಕದಲ್ಲಿ ಜನಿಸಿದ. ನೀವು ಕೂಡ ಪಾಪದಿಂದ ಹೊರಗಡೆ ಬರಕ್ಕಾಗದೆ ಕಷ್ಟಪಡ್ತಾ ಇದ್ದೀರಾ, ಅನೇಕ ತಪ್ಪುಗಳನ್ನು ಮಾಡಿ ಮನಸ್ಸಾಕ್ಷಿ ನಿಮ್ಮ ಹೃದಯವನ್ನು ಚುಚ್ಚುತ್ತಾ ಇದೆಯಾ? ನಾನು ಈ ಪಾಪ ಪರಿಹಾರಕ್ಕಾಗಿ ಏನು ಮಾಡಲಿ, ಏನು ಪ್ರಾಯಶ್ಚಿತ್ತ ಇದೆ ಅಂತ ಅನೇಕ ಮಂತ್ರವಾದಿಗಳ ಬಳಿಗೆ, ಅನೇಕ ಜನರ ಬಳಿಗೆ ಓಡಾಡುತ್ತಾ ಮನಸ್ಸಾಕ್ಷಿ ಚುಚ್ಚಲ್ಪಡುತ್ತಾ ರಾತ್ರಿ ಹಗಲು ವೇದನೆ ನಿಮ್ಮನ್ನು ಕಾಡಿಸ್ತಾ ಇದೆಯಾ? ಸುಲಭವಾಗಿ ನಾವು ಅರ್ಥ ಮಾಡಿಕೊಳ್ಳುವಂತೆ ದೇವರು ತನ್ನ ವಾಕ್ಯದಲ್ಲಿ ಬರೆದಿಟ್ಟಿದ್ದಾನೆ, ಯೇಸುವೆ ತನ್ನ ಜನರ ಪಾಪಗಳಿಂದ ಬಿಡಿಸಿ ಅವರನ್ನು ಕಾಯುವನು ಅಥವಾ ರಕ್ಷಿಸುವನು. ಆಮೇನ್. ಪ್ರಿಯರಾದವರೇ, ನಾವು ಕ್ರೈಸ್ತ ಹೆಸರುಗಳನ್ನು ಇಟ್ಕೊಂಡಿರ್ಬೋದು ಅಲ್ವಾ? ಪೀಟರ್, ಜಾನ್, ಎಸ್ತರ್, ದೆಬೋರಾ ಎಂಬುದಾಗಿ ಕ್ರೈಸ್ತ ಕುಟುಂಬದಲ್ಲಿ ಹುಟ್ಟಿರ್ಬೋದು, ಕ್ರೈಸ್ತ ಆಲಯಗಳಿಗೆ ಹೋಗ್ತಾ ಇರ್ಬೋದು. ಆದರೆ ಯೇಸು ಕ್ರಿಸ್ತನು ನಮ್ಮ ಹೃದಯದಲ್ಲಿ ಇಲ್ಲ ಅಂದರೆ ನಮಗೆ ಪಾಪ ಕ್ಷಮಾಪಣೆ ಇಲ್ಲ. ಪಾಪ ಕ್ಷಮಿಸಲ್ಪಡಲು ನಾನು ಏನು ಮಾಡಬೇಕು? ನನ್ನ ಪಾಪಗಳನ್ನು ಅರಿಕೆ ಮಾಡಬೇಕು, ಯೇಸುವನ್ನು ಸ್ವಂತ ರಕ್ಷಕನಾಗಿ ಸ್ವೀಕರಿಸಿಕೊಳ್ಳಬೇಕು, ನಮ್ಮ ಹೃದಯದಲ್ಲಿ ಯೇಸು ಪ್ರವೇಶಿಸುವಂತೆ ತೆರೆದುಕೊಡಬೇಕು, ನಮ್ಮ ಶರೀರವನ್ನು ದೇವರ ಆಲಯವಾಗಿ ಮಾರ್ಪಡಿಸಿ ಪರಿಶುದ್ಧರಾಗಿ ನಾವು ಜೀವಿಸುವಾಗ ನಮ್ಮ ಪಾಪಗಳು ಕ್ಷಮಿಸಲ್ಪಟ್ಟಿದೆ ಎಂಬ ನಿಶ್ಚಯವನ್ನು ದೇವರು ನಮಗೆ ಕೊಡ್ತಾನೆ. ಆ ಮನಸ್ಸಾಕ್ಷಿ ಚುಚ್ಚುತ್ತಿದೆಯಲ್ಲ, ಅದು ಆ ವೇದನೆ ನಿನ್ನನ್ನು ಬಿಟ್ಟು ನೀಗುತ್ತದೆ. ಆಮೇನ್, ಹಲ್ಲೆಲೂಯ. ನಮ್ಮ ಪಾಪಗಳನ್ನು ಬಿಡಿಸಿ ನಮ್ಮನ್ನು ರಕ್ಷಿಸುವುದಕ್ಕಾಗಿಯೇ ಯೇಸು ಈ ಲೋಕಕ್ಕೆ ಬಂದ. ನಮಗೆ ನಿರೀಕ್ಷೆಯನ್ನು ಕೊಡುವಂಥ ವಾಕ್ಯ ಏನು? ನಮ್ಮ ಪಾಪ ಪರಿಹಾರಕ್ಕೆ ಒಂದೇ ಒಂದು ದಾರಿ ಇದೆ, ಒಂದೇ ಒಂದು ನಾಮ ಇದೆ, ಅದೇ ಯೇಸು ಕ್ರಿಸ್ತನು. ಏನು ಮಾಡಬೇಕು? ನಿಮ್ಮ ಹೃದಯದಲ್ಲಿ ಯೇಸುವನ್ನು ಸ್ವೀಕಾರ ಮಾಡಿಕೊಳ್ಳ್ರಿ, ಪಾಪಗಳನ್ನು ಅರಿಕೆ ಮಾಡಿರಿ, ಯೇಸುವಿನ ಮಕ್ಕಳಾಗಿ ಮಾರ್ಪಡಿರಿ, ಸತ್ಯವೇದವನ್ನು ಓದಿರಿ, ಪ್ರಾರ್ಥಿಸಿರಿ. ಸತ್ತ ನಂತರ ಕೂಡ ನಮಗೆ ಒಂದು ನಿತ್ಯ ಜೀವವನ್ನು ಯೇಸು ಕೊಡುವುದಕ್ಕಾಗಿ ಈ ಲೋಕದಲ್ಲಿ ಆತನು ಜನಿಸಿದ. ಕಣ್ಗಳನ್ನು ಮುಚ್ಚಿ ಪ್ರಾರ್ಥಿಸೋಣ. ನಮ್ಮನ್ನು ಬಹಳವಾಗಿ ಪ್ರೀತಿಸುವಂಥ ಪರಲೋಕದ ತಂದೆಯೇ, ಈ ಕಾರ್ಯಕ್ರಮ ನೋಡುವಂಥ ಪ್ರತಿಯೊಬ್ಬರನ್ನು ಆಶೀರ್ವದಿಸು ಸ್ವಾಮಿ. ಒಂದು ವೇಳೆ ಪಾಪ ಪರಿಹಾರಕ್ಕಾಗಿ ಅನೇಕ ಜಾಗಗಳಿಗೆ ಓಡುತ್ತಾ ಹಣವನ್ನು ಖರ್ಚು ಮಾಡುತ್ತಾ ದೇವರೇ ಕಷ್ಟಪಡ್ತಿರುವಂಥ ಈ ಜನರಿಗೆ ನೀನೇ ಕನಿಕರಿಸು ಎಂಬುದಾಗಿ ಪ್ರಾರ್ಥಿಸ್ತೇವೆ. ಈ ನಿನ್ನ ವಾಕ್ಯದ ಮುಖಾಂತರವಾಗಿ ಅವರೊಟ್ಟಿಗೆ ನೀನು ಮಾತಾಡಿದ್ದಕ್ಕಾಗಿ ಸ್ತೋತ್ರ. ನೋಡುವಂಥ ಪ್ರತಿಯೊಬ್ಬರು ಕೂಡ ದೇಸಪ್ಪ ನಿನ್ನನ್ನು ತಮ್ಮ ಹೃದಯದಲ್ಲಿ ಸ್ವೀಕಾರ ಮಾಡಿಕೊಂಡು ಪಾಪಗಳಿಂದ ದೇವರೇ ಶಾಪಗಳಿಂದ ಬಿಡುಗಡೆಯನ್ನು ಹೊಂದಿಕೊಂಡು ಒಂದು ಸಂತೋಷವಾದಂಥ ಜೀವನ ನಡೆಸಲು ಕೃಪೆಯನ್ನು ಅನುಗ್ರಹಿಸು. ನಿನ್ನ ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆಯೇ, ಆಮೇನ್, ಆಮೇನ್. ಪಾಪ ಪರಿಹಾರಕ್ಕಾಗಿ ಹಣ ಖರ್ಚು ಮಾಡೋದು ಬೇಕಾಗಿಲ್ಲ. ಉಚಿತಾರ್ಥವಾಗಿ ಯೇಸು ಕ್ರಿಸ್ತನ ರಕ್ಷಣೆಯನ್ನು ಕೊಡುವುದಕ್ಕಾಗಿ, ಪಾಪದಿಂದ ಬಿಡಿಸುವುದಕ್ಕಾಗಿ ಈ ಲೋಕದಲ್ಲಿ ಜನಿಸಿದ. Have a blessed day. God bless you. Amen.